ಹಾಯ್ ಹಲೋ ನಮಸ್ಕಾರ, vishala jnana kannada YouTube ಚಾನಲ್ಗೆ ಸ್ವಾಗತ ಅಂತ ಹೇಳ್ತಾ, ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ಥಂಬ್ನೇಲ್ ಮತ್ತು ಟೈಟಲ್ ನೋಡಿರುವ ಹಾಗೆ ಜನವರಿ ಒಂದರಿಂದ ಒಂದು ಹದಿನೈದನೇ ತಾರೀಕಿನವರೆಗೂ ಶಾಲಾ ಕಾಲೇಜುಗಳಿಗೆ ರಜೆಯನ್ನು ನೀಡ್ತಾರೆ ಹಾಗೂ ಈ ಒಂದು ಯಾವ ಕಾರಣಕ್ಕೆ ರಜೆಯನ್ನು ನೀಡ್ತಾರೆ ಇದರ ಬಗ್ಗೆ ಸ್ಪಷ್ಟನೆ ನೀಡ್ತಾ ಬರ್ತೇನೆ. ವಿಡಿಯೋನ ಕೊನೆವರೆಗೂ ನೋಡಿ, ನಮ್ಮ ಚಾನಲ್ ಇದ್ರು subscribe ಮಾಡಿದ್ರೆ ತಪ್ಪದೆ subscribe ಮಾಡಿ, ಜೆನ್ಯೂನ್ ಕಂಟೆಂಟ್ಗಳಿಗೋಸ್ಕರ subscribe ಮಾಡಿ ಅಂತ ಹೇಳ್ತಾ, ಸೊ ವಿಡಿಯೋನ ಕೊನೆವರೆಗೂ ನೋಡಿ, ವಿಡಿಯೋ ಶುರು ಮಾಡೋಣ ಬನ್ನಿ. ಮೊದಲನೇ ಒಂದು ಸೂಚನೆ ಅಂತಂದರೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ. ಯಾಕಂತಂದರೆ ಸ್ಕಿಪ್ ಮಾಡಿದ್ರೆ ನಾ ಹೇಳುವಂಥ ಯಾವುದೇ ಒಂದು ಮಾತು ಕೂಡ ನಿಮ್ಮ ತಲೆಗೆ ಹೋಗೋದಿಲ್ಲ. ಯಾವ ರೀತಿ ಅಂಧ ಭಕ್ತರು ಅಂತ ಹೇಳೋದಕ್ಕಿಂತ ಮುಂಚಾಗಿ ಯಾವ ರೀತಿಯಾಗಿ ಒಂದು ಜನರನ್ನು ಈ ಸೋಷಿಯಲ್ ಮೀಡಿಯಾ ಅಂತ ಕಬಳಿಸಿಕೊಂಡಿದೆ ಅಂತಲೇ ಹೇಳ್ಬೋದು. ಯಾಕಂತಂದರೆ ಒಂದು ವಿಡಿಯೋ ನೋಡ್ತಾ ಬರಬೇಕಾದ್ರೆ, ಯೂಟ್ಯೂಬ್ನಲ್ಲಿ ಸ್ಕ್ರೋಲ್ ಮಾಡ್ತಾ ಬರಬೇಕಾದ್ರೆ ಒಂದು ವಿಡಿಯೋ ನೋಡಿದೆ, ಆ ಚಾನಲನ್ನು ಹೇಳಲಿಕ್ಕೆ ಇಷ್ಟಪಡಲ್ಲ. ಆದರೂ ಕೂಡ ಆ ಒಂದು ಚಾನಲ್ನಲ್ಲಿ ಒಂದರಿಂದ ಅಂದರೆ ಜನವರಿ ಒಂದರಿಂದ ಹದಿನೈದನೇ ತಾರೀಕಿನವರೆಗೂ ಶಾಲಾ ಕಾಲೇಜುಗಳ ರಜೆಯನ್ನು ಕೊಡ್ತಾರೆ ಅಂತ ಸುಳ್ಳು ಸುಳ್ಳು ಸುದ್ದಿಗಳನ್ನು ಒಂದು ಅಪ್ಲೋಡ್ ಮಾಡಿರುವಂಥದ್ದು. ಅಂದರೆ ವ್ಯೂಸ್ಗೋಸ್ಕರ. ಮತ್ತು ಆ ಒಂದು ಚಾನಲ್ನ ಸಬ್ಸ್ಕ್ರೈಬರ್ಸ್ ನೋಡ್ರು ಕೂಡ ಯಾವ ರೀತಿಯಾಗಿ ಒಂದು ಆ ಚಾನಲ್ನ ಸಬ್ಸ್ಕ್ರೈಬರ್ಸ್ ಒಂದು ಲಕ್ಷಕ್ಕೂ ಹೆಚ್ಚಿನ ಒಂದು ಸಬ್ಸ್ಕ್ರೈಬರ್ಸನ್ನು ಒಳಗೊಂಡಿದ್ದಾರೆ. ಅಂದರೆ ಈ ಹಿಂದೆ ಅವರು ಹೆಚ್ಚಿನ ಒಳ್ಳೆ ಕಂಟೆಂಟ್ಗಳನ್ನು ಮಾಡ್ತಾಯಿದ್ರು. ಸೊ ಈಗ ವ್ಯೂಸ್ಗೋಸ್ಕರನೇ ಈ ಒಂದು ರಜೆ ಹಾಗೂ ಸುಳ್ಳು ಸುದ್ದಿಗಳನ್ನು ಹರಿದಾಡ್ತಿರುವಂಥದ್ದು. ವಿದ್ಯಾರ್ಥಿಗಳ ಒಂದು ಫೋಕಸ್ ಮಾಡಿ ವಿದ್ಯಾರ್ಥಿಗಳು ಕ್ಲಿಕ್ ಮಾಡ್ತಾರ ಅಂತ ಫೋಕಸ್ ಮಾಡಿನೇ ಆ ಒಂದು ವಿಡಿಯೋನ ಅಪ್ಲೋಡ್ ಮಾಡಿರುವಂಥದ್ದು ಅಂತಲೇ ಹೇಳ್ಬೋದು. ಅಂದರೆ ಉಳಿದಂಥ ನೆರೆ ರಾಜ್ಯಗಳಲ್ಲಿ ಕೊಟ್ಟಿರುವಂತಹ ಒಂದು ಶಂಕೆ ಕೂಡ ಇರ್ಬೋದು. ಅಂತಂದರೆ ಒಂದು ಜನವರಿ ಒಂದರಿಂದ ಚಳಿಗಾಲ ಒಂದು ಪ್ರಭಾವ ಜಾಸ್ತಿ ಇರೋದ್ರಿಂದ ನೆರೆ ಒಂದು ನೆರೆಹೊರೆಯ ಒಂದು ರಾಜ್ಯಗಳಲ್ಲಿ ರ ಒಂದು ಶಾಲೆ ಕಾಲೇಜುಗಳಿಗೆ ರಜೆಯನ್ನು ಆಗಾಗ ಕೊಡುವಂಥ ಚಾನ್ಸಸ್ ಕೂಡ ಇರುತ್ತೆ. ಅದೇ ಅದನ್ನು ಬಂಡವಾಳವಾಗಿಟ್ಟುಕೊಂಡು ಕೆಲವೊಂದು ಯೂಟ್ಯೂಬರ್ಸ್ಗಳು ಸುಳ್ಳು ಸುದ್ದಿಗಳನ್ನು ಒಂದು ಹರಿದಾಡ್ತಿರುವಂಥದ್ದು. ಯಾವುದೇ ರೀತಿಯಾಗಿ ಒಂದರಿಂದ ಯಾವುದೇ ಶಾಲಾ ಕಾಲೇಜುಗಳಿಗೆ ಕರ್ನಾಟಕದ ರಜೆಯನ್ನು ಕೊಡ್ತಾ ಇಲ್ಲ. ಸೊ ಯಾವ ಒಂದು ವಿಡಿಯೋ ಕೂಡ ನೋಡಿ ಮರಳಾಗಿ ಒಂದು ರಜೆಯನ್ನು ಕೊಡ್ತಾರೆ ಅಂತ ಗುಂಗಲ್ಲಿ ಇರಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಕೊನೆ ಮಾಡ್ತಿರುವಂಥದ್ದು. ಇದೇ ರೀತಿಯಾಗಿ ಮುಂದಿನ ಕಂಟೆಂಟ್ಗಳಿಗೆ ತಪ್ಪದೆ subscribe ಮಾಡ್ಕೊಳ್ಳಿ ಅಂತ ಮುಂದೆ ಮತ್ತೆ ಸಿಗೋಣ. ಜೈ ಹಿಂದ್, ವಂದೇ ಮಾತರಂ.